SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಹೇಳಿದ್ದೀವಿ, ಯುವಕರಿಗೆ ಕೆಲಸ ಕೊಡಿಸ್ಬೇಕು ಅಂತ. ಅದು ಒಂದು ಮೇನಾಗಿ ಅದೊಂದು. ಮತ್ತು ಅಣ್ಣ ಹೇಳಿದ್ರೆ ಈ ನೀರಾವರಿ ಯೋಜನೆಗಳು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದೊಂದು. ಕೋಲಾರಲ್ಲಿ ಇವಾಗ APMC market ಏನಿದೆ ಅದನ್ನು ಬಹಳ ಸುಮಾರು ಒಂದು 3-4 ವರ್ಷದಿಂದ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಯಾಕಂದರೆ ಜಾಗ ಭಾಳ ಕಡಿಮೆ ಇದೆ. ಅದೊಂದು ಶಿಫ್ಟ್ ಮಾಡಬೇಕು ಅಂತ ಇದು ಆಲ್ರೆಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅದು ಕ್ಲಿಯರೆನ್ಸ್ ಸಿಕ್ಕಿಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ. ಅದೊಂದು ಸಿಗಬೇಕು ಅಂತ ಇವತ್ತು ಬೆಳಿಗ್ಗೆನೂ ಒಂದಷ್ಟು ಟ್ರೇಡರ್ಸ್ ಬಂದು ನನ್ನ ಹತ್ರ ಏನೇನು ಮಾಡಿದ್ದಾರೆ ಅಂತೆಲ್ಲ ಹೇಳ್ಬಿಟ್ಟು ಹೋಗಿದ್ದಾರೆ. ಅದೊಂದು. ಮತ್ತು ಈ ಫ್ರೂಟ್ ಪಲ್ಪ್ ಯೂನಿಟ್ಸ್ ಅದು ಮುಳಬಾಗಿಲಲ್ಲಿ ಒಂದು ಬೇಕು ಅಂತ, ಮತ್ತು ಶ್ರೀನಿವಾಸಪುರದಲ್ಲಿ ಬೇಕು, ಇವೆರಡೂ ಕೇಳ್ತಾರೆ. ಈ ಎರಡೂ ಮಾಡಿದ್ರೆ ಏನು ಒಟ್ಟಳ್ಳಿಯಲ್ಲಿ ಟೊಮೆಟೊ ಮಾರ್ಕೆಟ್ ಇದೆ ಮತ್ತು ಕೋಲಾರಲ್ಲಿ ಏನು APMC market ಇದೆ, ಎರಡಕ್ಕೂ ನಮ್ಮ ಟೊಮೆಟೊ ಫ್ರೂಟ್ ಪಲ್ಪ್ ಯೂನಿಟ್ಸ್ ಹಾಕಿದ್ರೆ ಅಲ್ಲಿ ಉದ್ಯೋಗನೂ ಸೃಷ್ಟಿ ಆಗುತ್ತೆ. ಮತ್ತು ರೈತರಿಗೆ ಅವ್ರು ಹೇಳ್ತಾ ಇದ್ರು, ಏನಾದರೂ ಫ್ರೂಟ್ ಪಲ್ಪ್ ಇಂಡಸ್ಟ್ರಿ ಆಗಿದ್ರೆ ಬೆಂಬಲ ಬೆಲೆ ಏನು ಕೊಡೋದೇ ಬೇಡ ನನಗೆ ಗೌರ್ಮೆಂಟ್ ಅವರು, ನಮಗೆ ನಾವೇ 150 ರೂಪಾಯಿ ಒಂದು ಬಾಕ್ಸ್ಗೆ ಫಿಕ್ಸ್ ಮಾಡಿ ಇದು ಮಾಡ್ತೀವಿ ಅಂತ ಟ್ರೇಡರ್ಸ್ ರೆಡಿ ಆಗಿದ್ದಾರೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಟ್ರೇಡರ್ಸ್ಗೆ ನಾವು ಜಮೀನು ಕೊಡ್ಸೋಕ್ಕೆ ಜವಾಬ್ದಾರಿ ನಮ್ದಿರುತ್ತೆ, ನೀವು ಒಂದು ಅಸೋಸಿಯೇಷನ್ ಮಾಡಿಕೊಂಡು ನಿಮ್ಮ ಕಡೆಯಿಂದನೇ ನೀವು ಯೂನಿಟ್ ಹಾಕಿ, ಅವಾಗ ಏನಾಗುತ್ತೆ ಅಂದರೆ ಜವಾಬ್ದಾರಿ ಅವ್ರಿಗೂ ಇರುತ್ತೆ, ಯೂನಿಟ್ ನಡೆಸೋದು ಜವಾಬ್ದಾರಿ ಅವ್ರಿಗಿರುತ್ತೆ, ಮತ್ತು ರೈತರಿಗೆ ಒಳ್ಳೆ ಕೆಲಸ ಸಹಾಯ ಮಾಡಬೇಕು ಅಂತದ್ದು ಅವ್ರು ಇರ್ತಾರೆ. ಯಾರೋ ಒಬ್ಬ ಕಂಪ್ನಿ ಅಂತಂದು ಹಾಕಿದ್ರೆ ಅವನು ದುಡ್ಡು ಮಾಡ್ಕೊಳಕ್ಕೆ ರೆಡಿ ಇರ್ತಾನೆ ಹೊರತು ಇದೆಲ್ಲ. ಅವ್ರಿಗೆ ನಿನ್ನೆ ಮುಳಬಾಗಿಲು ಕ್ಷೇತ್ರದ ಶಾಸಕರದ್ದು ಬರ್ತ್ಡೇ ಇತ್ತು, ಅಲ್ಲಿ ಒಡ್ಡಳ್ಳಿ ಇವರು ಎಲ್ಲ ಸೇರಿದ್ರು ನಮಗೆ ಟ್ರೇಡರ್ಸ್. ಅವ್ರ ಹತ್ರ ಅವ್ರಿಗೆ ಒಂದು 5 ನಿಮಿಷ ಕೂತ್ಕೊಂಡು ಸಲಹೆ ಹೇಳಿದ್ದೀನಿ, ಬೇಕಾದರೆ ಕೇಂದ್ರ ಸರ್ಕಾರದಿಂದ ಏನೇನು ಇದು ಸಬ್ಸಿಡೀಸ್ ಬರುತ್ತೋ ಅದನ್ನು ಕೊಡ್ಸೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಶಾಸಕರಿಂದ ನಿಮ್ಮ ಗೌರ್ಮೆಂಟ್ ಲ್ಯಾಂಡ್ ಏನಿದ್ರು ಅದು ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀವಿ ನಿಮಗೆ. ಸೊ ನಿಮಗೆ ಪ್ರಾಬ್ಲಮ್ ಆಗಲ್ಲ. ಸೊ ಒಂದು ಕಡೆ ಸೆಂಟ್ರಲ್ ಸಬ್ಸಿಡಿನೂ ಬರುತ್ತೆ, ಒಂದು ಕಡೆ ಸ್ಟೇಟಿಂದ ನಿಮಗೆ ಲ್ಯಾಂಡು ಕೊಡಿಸ್ತೀವಿ, ಅಸೋಸಿಯೇಷನ್ ನೀವೇ ಮಾಡಿಸ್ಕೊಳ್ಳಿ ಅಂತ ಹೇಳಿದೆ. ಇವೆಲ್ಲ ಮಾಡೋಕ್ಕೆ ಹೋದಾಗ ಅವಾಗ ಏನಾಗುತ್ತೆ ಅಂದರೆ ಅವ್ರಿಗೂ ಅವ್ರ ಫೈನಾನ್ಷಿಯಲ್ ಬರ್ಡನ್ನು ಕಡಿಮೆ ಆಗುತ್ತೆ, ಮತ್ತು ರೈತರಿಗೆ ಸಹಾಯ ಮಾಡೋಕ್ಕೂ ಈಸಿ ಆಗುತ್ತೆ.
18 ಲೋಕಸಭಾ ಕ್ಷೇತ್ರಗಳಲ್ಲಿ ಎರಡೇ ಬಾರಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಒಂದು 1984ರಲ್ಲಿ ಡಾಕ್ಟರ್ ವೆಂಕಟೇಶ್ ಅನ್ನೋರು ಗೆದ್ದಿದ್ರು. ಅದಾದ್ಮೇಲೆ 2024ರಲ್ಲಿ ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮತ್ತು ಎನ್ಡಿಎ ಅಭ್ಯರ್ಥಿ ಆದಂಥ ಮಲ್ಲೇಶ್ ಅಣ್ಣವರು ಗೆದ್ದಿದ್ದಾರೆ. ಈ ಒಂದು ಗೆದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆ, ನೀರಾವರಿ ಸಮಸ್ಯೆ ಮತ್ತು ಈ ರಾಜ್ಯದಲ್ಲಿ ರೈತರು ಅನುಭವಿಸಿರ್ತಕ್ಕಂಥ ಕಷ್ಟಗಳನ್ನ ಇವತ್ತು ನಮ್ಮ ಪಕ್ಷದ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಣ್ಣವರ ಒಂದು ಆಶೀರ್ವಾದದಿಂದ ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರ ಒಂದು ಸಹಕಾರ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನಗಳನ್ನು ತಂದು ಈ ಒಂದು ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಪ್ರಾಮಾಣಿಕತೆಯಿಂದ ನಮ್ಮ ಸಂಸದರು, ನಾವು ಇವತ್ತು ಕೇಂದ್ರದಲ್ಲಿ ಸಚಿವರಾಗಿರ್ತಕ್ಕಂಥ ನಮ್ಮ ಕುಮಾರಣ್ಣವರು ಮತ್ತು ನಮ್ಮ ಅಪ್ಪಾಜಿಯವರೆಲ್ಲರೂ ಸೇರಿ ಈ ರಾಜ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನಾವು ಎಲ್ಲ ರೀತಿ ಸಹಕಾರವನ್ನು ಈ ರಾಜ್ಯಕ್ಕೆ ಕೊಡ್ತಕ್ಕಂಥದ್ದು ಒಂದು ತೀರ್ಮಾನ ಮಾಡಿದ್ದೀರಿ. ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ.
ಅವರು ಕುಮಾರಣ್ಣನ ಮೇಲೆ ಹಾಕ್ತಾರೆ, ಕುಮಾರಣ್ಣ ನನ್ನ ಮೇಲೆ ಹಾಕ್ತಾರೆ. ಇದು ಒಂದು ಚೈನ್ ರಿಯಾಕ್ಷನ್. ದಯವಿಟ್ಟು ನೀವು ಒತ್ತಡ ದೊಡ್ಡವ್ರ ಮೇಲೆ ಹಾಕ್ಬೇಕಾಗುತ್ತೆ ಈ ನೀರಾವರಿ ಯೋಜನೆಗಳಿಗೆ. ಯಾಕಂದ್ರೆ ಕುಮಾರಣ್ಣ ಕೈಯಲ್ಲಿದ್ರೆ ಏನೋ ನಾವೇ, ನೀವಿಲ್ಲದೆ ಇದ್ರೂ ನಾವೇ ಅಲ್ಲಿ ದಿನ ಡೆಲ್ಲಿಯಲ್ಲಿ ಕೂತ್ಕೊಂಡು ನಾವೇ ಒತ್ತಡ ಹಾಕ್ಬೋದಾಗಿತ್ತು. ಬಟ್ ಇದು ಬೇರೆ ಮಿನಿಸ್ಟ್ರಿ ಆಗೋದಕ್ಕೆ ಇವಾಗ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ನನ್ನ ಜೊತೆ ತಿಂಗಳಿಗೋ 2 ತಿಂಗಳಿಗೋ ಒಂದ್ 2-3 ಸತಿ ನನ್ನ ಜೊತೆ ನೀವು ಡೆಲ್ಲಿಯಲ್ಲಿ ಇರ್ಬೇಕಾಗುತ್ತೆ ಈ ವಿಚಾರದಲ್ಲಿ. ಬಟ್ ನಾನು ಹೇಳೋದೊಂದು, ಈ 5 ವರ್ಷ ಏನು ಅವಧಿ ಜನತೆ ನನಗೆ ಕೊಟ್ಟಿದೆಯೋ ಅದು ಕೆಲಸ ಮಾಡಕ್ ಸಿದ್ಧವಾಗಿದೆ. ಅದ್ರ ಜೊತೆ ಏನು ರವಿ ಅಣ್ಣ ಆದ್ರೂ ಆಗ್ಲಿ, ಮುಳಬಾಗ್ಲಲ್ಲಿ ಸಮೃದ್ಧಿ ಮಂಜುನಾಥ್ ಅವರಾದ್ರಾಗ್ಲಿ, ಶ್ರೀನಿವಾಸಪುರದ ವೆಂಕಟೇಶ್ವರ ರೆಡ್ಡಿ ಆದ್ರಾಗ್ಲಿ, 3 ಜನ ಸಹಕಾರ ಕೊಡ್ತೀನಿ ಅಂತ ಏನೋ ಒಂದು ಭರವಸೆ ನನಗೆ ಕೊಟ್ಟಿದ್ದಾರೆ. ಅದ್ರ ಜೊತೆ ಬಿಜೆಪಿ ಅವರು ಯಾರ್ಯಾರು MLA ಎಲ್ಲಿ ಕ್ಯಾಂಡಿಡೇಟ್ಸ್ ಆಗಿದ್ರು ಅವರು ನನಗೊಂದು ಭರವಸೆ ಕೊಟ್ಟಿದ್ದಾರೆ. ಯಾವಾಗ ಹೇಳಿದ್ರೆ ನಿನ್ ಜೊತೆ ನಾವು ಡೆಲ್ಲಿಗೆ ಬರಕ್ ರೆಡಿ ಆಗಿದ್ದೀವಿ ಅಂತ. ಇವತ್ತು ಬೆಳಿಗ್ಗೆನೂ ಸಂಪಂಗಿ ಅವರು ಕ್ಷೇತ್ರದ ಕಾರ್ಯಕರ್ತರ ಮತ್ತೆ ಮುಖಂಡರನ್ನು ಕರ್ಕೊಂಡ್ ಬಂದಿದ್ರು. ಅಲ್ಲಿ ಒಂದು ವಿಚಾರ ಮಾತಾಡ್ತಾ ಇರುವಾಗ ಅವರು ಹೇಳಿದ್ರು, ಏನಾದ್ರೂ ಆಗ್ಲಿ ಒಂದು ದೊಡ್ಡ ಇಂಡಸ್ಟ್ರೀಸ್ ತಂದು ಹಾಕಿದ್ರೆ ಬಂಗಾರಪೇಟೆ ಮತ್ತೆ KGF ಕ್ಷೇತ್ರದ ಜನತೆಗೆ ಒಳ್ಳೇದಾಗುತ್ತೆ ಅಂತ. ಕೋಲಾರಲ್ಲಿ ಆಲ್ರೆಡಿ ವಿಸ್ಟ್ರಾನ್ ಕಂಪನಿ ಬಂದಿದೆ, ಮತ್ತೆ ಹೋಂಡಾ ಕಂಪನಿ ಬಂದಿದೆ, ಮಹೀಂದ್ರ ಏರೋಸ್ಪೇಸ್ ಬಂದಿದೆ, ಸ್ಕ್ಯಾನಿಯಾ ಬಂದಿದೆ. ಬಟ್ ಅಲ್ಲೊಂದು ಕೊರತೆ ಇದೆ, ಲೋಕಲ್ ಜನಕ್ಕೆ ಅಲ್ಲಿ ಕೆಲಸ ಕೊಡ್ತಾ ಇಲ್ಲ ಅಂತ. ಅದು ವಿಚಾರನು ನಾನು ಮುಂದಿನ ದಿನದಲ್ಲಿ ಮಾತಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಸ್ವೇರಿಂಗ್ ಇನ್ ತಗೊಳ್ಳೋವರೆಗೂ ನಮಗೆ ಅಧಿಕಾರ ಇರಲ್ಲ. ಯಾಕೆ ನಿನ್ನೆ ಸಾಯಂಕಾಲ DC ಮಾತಾಡ್ತಾ ಇರುವಾಗ ಅನ್ಅಫಿಷಿಯಲ್ ಆಗಿ ನಾನು ನಿಮ್ಗೆ ಬೇಕಾದ್ರೆ ಸಹಾಯ ಮಾಡ್ಬೋದು, ಬಟ್ ಅಫಿಷಿಯಲ್ ಆಗಿ ಲೆಟರ್ ಬಂದ ಮೇಲೆ ನಾನು ನಿಮಗೆ ದಿಶಾ ಮೀಟಿಂಗ್ ಅಂತ ಏನೋ ಒಂದು ಇದೆಯೋ ಅದು ನೀವು ಹೆಡ್ ಮಾಡಬೇಕಾಗುತ್ತೆ. ಅದರಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ ನಿಮಗೆ. ಆದರೆ ಬೇರೆ ಮಾಹಿತಿ ಎಲ್ಲ ಇನ್ನೊಂದು 2-3 ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಒಂದು DC ಮತ್ತೆ SP ಅವರು ಸಹಕಾರ ಇದ್ರೆ ಕೆಲಸಗಳು ಬೇಗ ಆಗುತ್ತೆ ಅಂತ ನನಗೊಂದು ಅನಿಸಿಕೆ ಇದೆ. ಅಲ್ಲಿ ನಮ್ಮ ಕೋಲಾರ DC ಮಾತಾಡಿದ್ರಿ, ಬಟ್ ಇಲ್ಲಿ ಅಣ್ಣ ಜೊತೆ ಯಾವಾಗಲಾದ್ರೂ ಒಂದ್ಸತಿ ನಾಳೆ ನಾಡಿದ್ದು ಯಾವಾಗಲಾದ್ರೂ ಟೈಮ್ ಸಿಕ್ಕಿದಾಗ ಚಿಕ್ಕಬಳ್ಳಾಪುರ DCನ ಮತ್ತೆ SP ಮಾತಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಏನು ಪ್ರಪೋಸಲ್ಸ್ ನಡೆಯುತ್ತೋ DC ಮುಖಾಂತರನೇ ಹೋಗ್ಬೇಕಾಗುತ್ತೆ. ಇವೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ದಯವಿಟ್ಟು ಮುಖಂಡರು ಮತ್ತೆ ನಾಯಕರು ನಮಗೆ ಸುಮಾರು ಒಂದು 6 ತಿಂಗಳು ಟೈಮ್ ಕೊಡಬೇಕಾಗುತ್ತೆ. ಯಾಕಂದ್ರೆ ಪ್ರಪೋಸಲ್ಸ್ ಕಳಿಸ್ಬೇಕಾಗಿರೋದು DC ಆಫೀಸಿಂದ ಹೋಗಿ ಸ್ಟೇಟ್ ಆಫೀಸ್ಗೆ, ಸ್ಟೇಟ್ ಆಫೀಸಿಂದ ಸೆಂಟ್ರಲ್ಗೆ ಹೋಗ್ಬೇಕಾಗುತ್ತೆ. ಆ ಮಾಹಿತಿ ಎಲ್ಲ ತಿಳ್ಕೊಂಡು ಮಾಡಬೇಕಾಗಿತ್ತು. ನಮಗೂ ಒಂದು 6 ತಿಂಗಳು ಟೈಮ್ ಬೇಕಾಗುತ್ತೆ. ಬಟ್ ನಿಷ್ಠಾವಂತವಾಗಿ ನಿಮಗೆ ಕೆಲಸ ಮಾಡಿಕೊಡ್ತೀನಿ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಮಾಧ್ಯಮದವರು ನೀವು ನಮಗೆ ಒಂದ್ಸಲ ಒಂದೊಂದು ಕಡೆ ಸಲಹೆ ಕೊಡಬೇಕಾಗುತ್ತೆ. ಈ ವಿಚಾರನ ನಾವು ತಗೋಬೇಕಾಗುತ್ತೆ, ನೀವು ಇದನ್ನ ನೋಡ್ಬೇಕಾಗುತ್ತೆ ಅಂತ ಹೇಳಿದ್ರೆ, ಯಾಕಂದ್ರೆ ಎಲ್ಲ ಟೈಮು ನಾನು ಕರೆಕ್ಟ್ ಇರಲ್ಲ, ಎಲ್ಲೋ ಒಂದ್ ಕಡೆ ನಾನು ಎಡವುತ್ತಾ ಇರ್ತೀನಿ. ಪತ್ರ ಮಾಧ್ಯಮ ನೀವು ಸ್ವಲ್ಪ ನಮಗೆ ಸೂಚನೆ ಕೊಟ್ಟರೆ ಇದನ್ನ ಹಿಂಗೆ ಮಾಡಿದ್ರೆ ಆಗುತ್ತೆ ನೋಡಿ ಅಂತ. ಅದಕ್ಕೆ ನೀವು ನಾನೇನು ನೀವು ಫೋನ್ ಮಾಡಿದ ತಕ್ಷಣ ನಾನು ಎತ್ತಲ್ಲ ಅಂತಲ್ಲ, ದಯವಿಟ್ಟು ನಿಮ್ಮ ಸಲಹೆಗಳು ನಾನು ಇಂಪಾರ್ಟೆನ್ಸ್ ತೊಗೊಳ್ತೀನಿ, ನೀವು ನಮಗೆ ಸಲಹೆಗಳು ಕೊಡಬೇಕಾಗುತ್ತೆ ಅಂತ ಹೇಳ್ತೀನಿ. ಇನ್ನು ಹಿರಿಯರಿಲ್ಲಿದ್ದಾರೆ ಸ್ಟೇಜ್ ಮೇಲೆ, ಈ ಕಡೆ ವೇದಿಕೆ ಮೇಲೆ, ಇವರು ಸಲಹೆಗಳು ನಮಗೆ ಬಹಳ ಉಪಯೋಗ ಆಗುತ್ತೆ. ಯಾಕಂದ್ರೆ ರಾಜಕೀಯವಾಗಿ ನಾವು 6 ವರ್ಷದಿಂದ ನಾನು ರಾಜಕೀಯ ಮಾಡ್ತಾ ಇದ್ದೀನಿ, ಬಟ್ ಅಧಿಕಾರ ನೋಡಿರೋರು ಮತ್ತೆ ಅಧಿಕಾರದಲ್ಲಿರೋರು ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿ ಲೋಪದೋಷಗಳಿರುತ್ತೆ, ಎಲ್ಲಿ ಆಗುತ್ತೆ ಅಂತ. ಅದಕ್ಕೆ ನೀವು ನಿಮ್ಮ ಸಹಕಾರನೂ ಬೇಕಾಗುತ್ತೆ.